ನಮ್ಮ Raita Shakthi Suddi Vahini channel ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.
ನೋಡಿ, ಗೌತಮ ಮಂಟಪ ಶ್ರೀರಂಗಪಟ್ಟಣ ನೀವೆಲ್ಲ ನೋಡಿದ್ದೀರಾ. ತೋರಿಸ್ತಾ ಇದ್ದೀನಿ ಕಾವೇರಿ ಹೊಳೆ ಯಾವ ರೀತಿ ಹರಿದು ಹೋಗ್ತಾ ಇದೆ ಅಂತ. ಬೇಸಿಗೆಯಲ್ಲಿ ಮಾರ್ಚ್ ತಿಂಗಳಲ್ಲಿ ಈ ಥರ ನೀರು ನನ್ನ ಮೂವತ್ತು ನಲವತ್ತು ವರ್ಷ ಸರ್ವೀಸಲ್ಲೇ ನೋಡಿಲ್ಲ. ನೋಡಿ, ಅದ್ಭುತವಾದ ನೀರು ಹರ್ಕೊಂಡು ಹೋಗ್ತಾ ಇದೆ. ನಮಗೆಲ್ಲ ಇರತಕ್ಕಂಥ ಕುಡಿಯೋ ನೀರಿದು. ನೋಡಿ, ಮಂಟಪಗಳಾಗಲೇ ಅರ್ಧ ಬರ್ತಾ ಇದೆ, ಇನ್ನೂ ರೈಸ್ ಆಗ್ತಾನೇ ಇದೆ. ರಾತ್ರಿ ಇನ್ನೂ ಸುಮಾರು ಕನಿಷ್ಠ ಪಕ್ಷ ಮೂರ್ನಾಲ್ಕು ಕಡೆ ರೈಸ್ ಆಗ್ಬೋದು. ಇದೇ ರೀತಿ ಒಂದು ವಾರ ಹರಿಬೇಕು ಅಂತ ಏನೋ ಆರ್ಡರ್ ಆದೇಶ ಆಗಿದೆ ಅಂತ ಕಾಣುತ್ತೆ. ಕಾವೇರಿ ನೀರು ನೋಡಿ, ಎಲ್ಲರೂ ಒಂದು ನೋಡಿ, ನಿಮಗೆಲ್ಲ ಬೇಕಾದರೆ ಕಾವೇರಿ ನೀರು, ಕುಡಿಯುವ ನೀರು ಈ ತಿಂಗಳ ತುಂಬ ಈಗಾಗಲೇ ಎಲ್ಲ ಕಡೆ ಜನ ನೀರೇ ಇಲ್ಲ. ನಮಗಿದ್ದಂಥ ಕನ್ನಂಬಾಡಿ ಕಟ್ಟೆಯಿಂದ ಕಾವೇರಿ ಹರಿದು ತಮಿಳುನಾಡು ಕಡೆ ಹೋಗ್ತಾ ಇದ್ದಾಳೆ. ಇದು ಇವತ್ತು ಇವತ್ತಿನ ದಿನಾಂಕದಲ್ಲೇ ತೋರಿಸ್ತಾ ಇದ್ದೀನಿ, ಹಳೆಯದಲ್ಲ ಇದು. ಇವತ್ತಿನ ದಿನಾಂಕದ ದೃಶ್ಯ, ನೀರು ಹೋಗ್ತಾ ಇದ್ದಾವೆ.